ಕಾಡಿಬೇಡಿ ಮರಳು ಮಾಡಿ ವಿದ್ಯಾವಂತೆ ಹುಡುಗಿಯನ್ನ ಮದುವೆ ಮಾಡಿಕೊಂಡು ಕೊಡಬಾರದ ಚಿತ್ರಹಿಂಸೆಯನ್ನ ನೀಡಿ ಮೂರು ಮಕ್ಕಳನ್ನ ಅಬಾರ್ಷನ್ ಮಾಡಿಸಿ ಕೊನೆಗೆ ನಾಲ್ಕನೇ ಮಗು ಆರು ತಿಂಗಳಿರುವಾಗಲೇ ತನ್ನ ಹೆಂಡತಿಯನ್ನ ನೇಣು ಬಿಗಿದು ಕೊಲೆ ಮಾಡಿದ್ದಾನೆ ಎಂದು ಆರೋಪಿಸಿ ಮೃತಳಾದ ಸಿಂಧು ತಾಯಿ ಅಳಿಯನ ವಿರುದ್ಧ ಆರೋಪ ಮಾಡಿದ್ದಾರೆ. ಹೌದು, ಹೊಸಕೋಟೆ ತಾಲೂಕಿನ ಕೆ ಸತ್ಯವಾರ ಗ್ರಾಮದ ನಾರಾಯಣ ಸ್ವಾಮಿಯವರ ಮಗನಾದ ಅರುಣ್ ರವರಿಗೆ ಕೋಲಾರ ಜಿಲ್ಲೆಯ ವೇಮಗಲ್ ಹೋಬಳಿಯ ಭೈರಂಡಹಳ್ಳಿ ಗ್ರಾಮದ ಮೆಮ್ಮಾರೆಡ್ಡಿಯವರ ಪುತ್ರಿ ಸಿಂಧುರವರನ್ನ ಕೊಟ್ಟು ಕಳೆದ ಮೂರು ವರ್ಷದ ಹಿಂದೆಯೇ ವಿವಾಹ ಮಾಡಲಾಗಿತ್ತು. ಆದ್ರೆ ಮೃತಳಾದ ಸಿಂಧುಗೆ ತನ್ನ ಗಂಡನ ಮನೆಯವರು ಕೊಡಬಾರದ ಚಿತ್ರಹಿಂಸೆಯನ್ನ ನೀಡಿ ಆರು ತಿಂಗಳು ಮಗು ಇರುವಾಗಲೇ ನೇಣು ಹಾಕಿ ಕೊಲೆ ಮಾಡಿದ್ದಾರೆ ಎಂದು ಸಿಂಧು ತಾಯಿ ಛಾಯಾದೇವಿ ಆರೋಪ ಮಾಡಿದ್ದಾರೆ. ಇನ್ನು ಮೃತಳ ದೊಡ್ಡಮ್ಮ ಗೀತಮ್ಮ ಕೂಡ ಮಾತನಾಡಿದ್ದು, ಹುಡುಗಿ ನೋಡಲು ಬಂದಾಗ ಈ ಮನೆಯ ಹೆಣ್ಣು ಮಕ್ಕಳು ಎಲ್ಲ ಸಲದ ಸುಳ್ಳು ಹೇಳಿದ್ದಾರೆ. ನಿಮ್ಮ ಮಗಳ ತಲೆ ಮೇಲೆ ಹೂವು ಬಾಡದ ಹಾಗೆ ನೋಡಿಕೊಳ್ಳುತ್ತೇವೆ. ನಮ್ಮ ಹುಡುಗ ಬ್ಯಾಂಕ್ ಮ್ಯಾನೇಜರ್ ಅಂತ ಸುಳ್ಳು ಹೇಳಿ ಮದುವೆ ಮಾಡಿಕೊಂಡು ಹೋದ್ರು. ಆದ್ರೆ ಆ ಹುಡುಗ ಬ್ಯಾಂಕ್ ಮ್ಯಾನೇಜರ್ ಅಲ್ಲ, ಬದಲಾಗಿ ಪೆಟ್ರೋಲ್ ಬಂಕ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದ. ಆದ್ರೂ ಸಹ ನಾವು ಸುಮ್ಮನಾಗಿದ್ವಿ. ಆದ್ರೆ ಈಗ ಕೊಡಬಾರದ ಚಿತ್ರಹಿಂಸೆಯನ್ನ ನೀಡಿ ಕೊಲೆ ಮಾಡಿದ್ದಾನೆ ಎಂದು ಆರೋಪಿಸಿದ್ದಾರೆ. ಒಟ್ಟಾರೆ ನಂದಗುಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರ ತನಿಖೆಯಿಂದ ಸತ್ಯ ಹೊರಬರಬೇಕಿದೆ.
ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಕರ್ಕೊಬಂದ್ರು ಇಲ್ಲಿ. ಮಂಗಳವಾರ ಫೋನ್ ಮಾಡಿದ್ಲು ಅವಳು. ಆಮೇಲೆ ಅಮ್ಮ ನಿದ್ದೆ ಬರಿಲ್ಲ ಸರಿಯಾಗಿ ಅವತ್ತು ರಾತ್ರಿ ಅಂದ್. ತಿರ್ಗ ಸೊ ಬುಧವಾರ ಬೆಳಗ್ಗೆ ಆರು ಗಂಟೆಗೆ ಫೋನ್ ಮಾಡಿ, ಅಮ್ಮ ನಂಗೆ ಯಾಕೋ ನಿದ್ದೆನೇ ಬರಲಿಲ್ಲ, ಸರಿ ಹೋಗ್ತೈತಮ್ಮ, ಟೆನ್ಷನ್ ತಗೊಂಬೇಡ ಅಂದ್ರೆ. ನಂಗೆ ಇಷ್ಟ ಇರಲಿಲ್ಲಮ್ಮ, ಯಾರು ಮನೇಲಿರಲ್ಲ, ಬೆಳಗ್ಗೆ ಐದು ಗಂಟೆಗೆ ಹೊರಟೋದ್ರೆ ಎಂಟೂವರೆ ಗಂಟೆ ಯಾರೂ ಬರಲ್ಲ, ಮಗುನ ಹಾಕ್ಕೊಂಡು ಬೇಜಾರಾಗ್ತದ ಅಂದ್ಲು. ತಿರ್ಗಾ ಸರಿ ನಮ್ಮ ಏಳು ಬಂದಮೇಲೆ ಎಂಟೂವರೆಗೆ ಬಂದು ಮಾಡಿದ್ಲು. ಅಮ್ಮ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ, ಊರಿಗೆ ಕಳಿಸು ಹೋಗ್ಲಿ, ನನ್ನ ಮಮ್ಮನ ನೋಡ್ಕೊಂತಾಳೆ ಮಗುನ, ಇನ್ನೂ ಎರಡು ದಿನ ಸಾಕೊಂಬರ್ತೀನಿ, ಊರಲ್ಲಿ ನಿಂಗೆ ಯಾರನ್ನ ಅವ್ರೇನೋ ಹೋಗ್ಬೇಕು ಹೋಗ್ಬೇಕು ಅಂತ ಸಾಯ್ತೀಯ ಅಂತೇಳಿ ಅರುಣ್ ಬೈತಾನಮ್ಮ, ನಂಗೆ ನೋವಾಗ್ತದ ಅಂದ್ಲು. ಅಮ್ಮಿ ನೀನು ಜಗಳ ಮಾಡ್ಕೊಂಬೇಡ, ಆದರೆ ಇವತ್ತು ಸಾಯಂಕಾಲ ಬಾ, ಇಲ್ಲಾಂದರೆ ನಿಮ್ಮ ಅಣ್ಣನ ಕಳಿಸ್ಲಾ ನಿಮ್ಮ ಅಪ್ಪನ ಕಳಿಸ್ಲಾ ಅನ್ನೆ. ಹ್ಞೂ ಸರಿ ನಮ್ಮ ಸರಿ ಮಾಡಿ ತಿನ್ನಿಸ್ತೀನಿ, ಆಮೇಲೆ ಫೋನ್ ಮಾಡ್ತೀನಿ ಅಂದ್ರು. ಸರ್ ಅಷ್ಟೇ ಎಂಟೂವರೆಗೆ ಇಕ್ಕಿದ್ದು ಫೋನು. ಹನ್ನೆರಡು ಗಂಟೆನಿಂದ ಎರಡು ಒಂದೂವರೆ ಒಂದೂವರೆ ಗಂಟೆ ಫೋನ್ ಮಾಡಿರ್ತಾನೆ ಇದ್ದು, ನಂಗೆ ಗೊತ್ತಿರಲಿಲ್ಲ ಇನ್ನೇನು. ಆಮೇಲೆ ಎರಡು ಗಂಟೆಗೆ ಅವರೇ ಹೇಳಿದ್ದು, ಅರುಣ್ ಅನ್ನೋರು, ಅಯ್ಯೋ ಹರೀಶ್ನು, ಈ ಥರ ಏನೋ ತಲೆ ಸೂರ್ಗೆ ಬಿದ್ದುಬಿಟ್ಟವಳೆ ಬಾಣ ನೀನು ಅಂತೇಳಿ. ಅವಾಗ ಏನಾಯಿತು ಅಂಥೇಳಿ ನಾನು, ನಮ್ಮ ಯಜಮಾನ್ರು ಮತ್ತು ಇನ್ನೊಬ್ರು ನಮ್ಮ ನನ್ನ ಭಾವನ ಮಗನು, ನಮ್ಮ ಬಾ ಮೈದ್ನು, ಇಷ್ಟು ಜನ ಬಂದ್ರು ನೋಡಕ್ಕೆ. ಅಷ್ಟೊತ್ಕ ಮಲಗಿಸಿದ್ರು ಮಗು ಅವ್ರ ಮನೇಲಿತ್ತು. ತಲೆ ತಿರುಗಿ ಬಿದ್ದವ್ರೆ ಅಂತ ಅಷ್ಟೇ ಹೇಳಿದ್ದು. ನಮ್ಮ ಕಿಲಕ್ ಬಂದಾಗ ಎಲ್ಲರೂ ಅವ್ರ ಮನೆಯವರೆಲ್ಲ ಇಲ್ಲೇ ಇದ್ರು. ನಾನು ಅವ್ರನ್ನೆಲ್ಲ ಕೇಳ್ದೆ, ಏನಾಯ್ತು ನನ್ನ ಮಗು ಎಲ್ಲೇ, ನನ್ನ ಮಗು ನಿನ್ನ ಮಗು ಎಲ್ಲೈತೆ, ನಿನ್ನ ಮಗು ಇಲ್ಲ ಯಾವುದಿಲ್ಲ ಹೋಗು ಅಂದರು. ಅವು ಅಂದರೆ ಸಿಂಧು ಅವ್ರ ಅತ್ತೆ, ನಮ್ಮ ಬೀಗರು. ಆಮೇಲೆ ಏನಾಯ್ತು ಅಂತ ಹೇಳ್ಬಿಟ್ಟು ಇವ್ರನ್ನೆಲ್ಲ ಒಂದು ಎರಡು ವರ್ಷದ ಕೇಳ್ಬಿಟ್ಟು ನಾನು ಮೇಲಕ್ಕೆ ಹೋದ್ನಿ. ನನ್ನ ಮಗು ಮಲ್ಕೊಂಡಿತ್ತು, ಎಬ್ಬರಿಸಿ ಎಬ್ಬರಿಸಿ ಹೇಳಿಲ್ಲ ಅಷ್ಟೇ, ಉರ್ಲಾಕೊಂಡವ್ರೆ ಅಂತ ಹೇಳಿ ಅಷ್ಟೇ. ಮತ್ತೆ ಜಗಳ ಅದೇ ನನಗೆ ಇದೇನು ಜಗಳ ಆಗಿದೆ ಅಂತ ಯಾರೂ ಹೇಳಿಲ್ಲ, ನಂಗೆ ಗೊತ್ತಿಲ್ಲ, ನಾವು ನೋಡಿಲ್ಲ ನಾವು ನೋಡಿಲ್ಲ. ಮಗು ಎಲ್ಲೈತಂದ್ರೆ ಮಗು ಇಲ್ಲಿತ್ತಂತ ಕೆಳಗಡೆ ಕೊಲೆ ಮಾಡೋರಂತ. ಯಾರು ಅಂದರೆ ಅರುಣು, ಆಮೇಲೆ ಅವರಪ್ಪನು ನಾರಾಯಣ ಸ್ವಾಮಪ್ಪನು, ಮತ್ತು ಇನ್ನು ಇವನು ಅವ್ರ ಹೆಸ್ರೇನು ಗೋವರ್ಧನ್ ಅಂತ ಹೆಣ್ಮಗ್ಳು ಮಗನು. ಇಷ್ಟು ಜನ ಸೇರಿ ಏನೋ ಮಾಡೋರಂತ ನಾನು ಅನ್ಕೊಂತೀನಿ. ಹ್ಞೂ ಹ್ಞೂ ಅದೇ ಗೋವರ್ಧನ್ ಅವ್ರ ತಾಯಿ ಸ್ವಲ್ಪ ಯಾವಾಗೂ ಖುಷಿಷ್ಟ ಬುದ್ಧಿಗಳು ಹೇಳ್ತಾ ಇದ್ಲು. ಆ ಹುಡುಗಿ ಅಲ್ಲವಳೆ, ಗೋವರ್ಧನು ಇಲ್ಲೇ ಅವನೇ. ಆಯಮ್ಮನು ಎಲ್ಲ ಹೇಳ್ಕೊಟ್ಟು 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 ನನ್ನ ಮಗಳನ್ನ ಹಾಳು ಮಾಡೋಕ್ಕೆ ಕಾರಣ ಮಮತಾನೆ.
ನಿಮ್ಮ ಮಗಳಿಗೆ ಎಷ್ಟು ಏಜ್ ಎಷ್ಟು? ಮಗು ಎಷ್ಟು ತಿಂಗಳು?
ಮಗು ಏಳು ತಿಂಗಳು, ಇವಾಗ ಈಗ ಬೈದು ಆರು ತಿಂಗಳು ಪೂರ್ತಿ ಆಗೈತೆ. ನನ್ನ ಮಗಳಿಗೆ ಇಪ್ಪತ್ತೇಳು ವರ್ಷ.
ಮದುವೆ ಆಗಿ ಎಷ್ಟು?
ಮದುವೆ ಆಗಿ ಮೂರು ವರ್ಷ ಈ ತಿಂಗಳು ಆದಮೇಲೆ ಈ ಪೂರ್ತಿ ಆಗ್ಬೇಕಾದ್ರೆ ಈ ಅಕ್ಟೋಬರ್ ಹ್ಞೂ ಎಂಟನೇ ತಿಂಗಳಲ್ಲಿ ಪೂರ್ತಿ ಆಗ್ತೈತೆ ಮೂರು ವರ್ಷ.
ಅವರ ಹಸ್ಬೆಂಡ್
ಎರಡು ಅಬಾರ್ಷನ್ ಮಾಡ್ಸೋರು ನಮ್ಗೆ ಗೊತ್ತಿಲ್ಲದೆ, ಒಂದು ನಮ್ಗೆ ಗೊತ್ತಿದ್ದು ಅಬಾರ್ಷನ್ ಮಾಡಿಸಿದ್ರು. ಯಾಕಂದರೆ ನಮ್ಮ ಮಗು ಚೆನ್ನಾಗಿಲ್ಲ ಅಂತ. ಎರಡು ನಮ್ಗೆ ಗೊತ್ತಿಲ್ಲದೇ ಅಬಾರ್ಷನ್ ಮಾಡಿಸಿದ್ರು.
ಏನಕ್ಕೆ, ಯಾಕೆ?
ಏನಂದರೆ ಓದಬೇಕಾಗಿತ್ತು ನಾನು, ಅದಕ್ಕೆ ನಂಗೆ ಗುರಿ ಇತ್ತು ಅಂತೇಳ್ಬಿಟ್ಟು ನಂಗೆ ಗೊತ್ತು, ಇಬ್ಬರು ಹೇಳಿಲ್ಲ ಅದು ನನಗೆ. ಆಮೇಲೆ ಲಾಸ್ಟ್ನಲ್ಲಿ ಹೇಳಿದರು, ಯಾಕಮ್ಮ ಹಿಂಗೆ ಮಾಡಿದ್ದು ಅಂದರೆ, ಅಮ್ಮ ಅವ್ರನ್ನ ಯಾರಿಗೂ ಹೇಳ್ಬೇಡ ಅಂತ ಭಾಷೆ ತಗೊಂಡು ಹೇಳಿಲ್ಲ ಅಂತ ಹೇಳಿದ್ರು.
ಏನು ಓದೋರಕ್ಕ ನಿಮ್ಮ?
ನನ್ನ ಮಗಳು ಎಮ್ ಎಸ್ ಸಿ ಮಾಡಿಸಿ ಕಳಿಸಿದ್ರು. ಇಲ್ಲಿ ಇದು ಮಾಡಿ ಏನೋ ಬಿ ಎಡ್ ಮಾಡೋರು ಒಂದೆರಡು ವರ್ಷ.